ಇವತ್ತು ಸೋಮವಾರ ದಿನ ಬೆಳಗ್ಗೆ ನನ್ನ ರುಟೀನ್, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಇವಾಗ ದಿವಾನ್ ಕ್ಲೀನ್ ಮಾಡ್ಕೊಳ್ಬೇಕು, ಮತ್ತು ಮನೆ ಕಸ ಗುಡಿಸಿ ಒರೆಸ್ಬೇಕು, ಬಾಗಿಲಿಗೆ ರಂಗೋಲಿ ಹಾಕಬೇಕು. ಬೆಳಗ್ಗೆ ನಾನು ಟೀ ಕುಡಿದೆ, ಈಶಾನಿಗೆ ಫುಡ್ ಕೊಟ್ಟೆ. ತದನಂತರ ಮೊದಲು ಇವಾಗ ಮಂಡೇ ಅಲ್ವಾ, ಶ್ರಾವಣ ಸೋಮವಾರ, ಸ್ವಲ್ಪ ಮೂಲೆಯಲ್ಲಿ ಯಾವಾಗಲೂ ನಾನು ಕಾರ್ನರಲ್ಲಿ ಕ್ಲೀನ್ ಮಾಡಿಬಿಡ್ತೀನಿ, ಡಸ್ಟ್ ಇರಲಿ ಬಿಡಲಿ. ನೋಡಿ, ಅಕ್ವೇರಿಯಮ್ ಎಲ್ಲ ತೆಗೆದು ಸೀವಿಂಗ್ ಮಷಿನ್ ತೆಗೆದು ಅಲ್ಲಿ ಫಸ್ಟು ಗುಡಿಸಿ ಒರೆಸ್ಕೊಂಡು ಬಿಡಬೇಕು ಅಂತ. ಆವಾಗ ಯಾವುದೇ ಒಂದು ನಮಗೆ ಏನಾದರೂ ಬ್ಲಾಕ್ ಆಗಿರುತ್ತಲ್ವ, ಏನೇ ಒಂದು ಕೆಲಸ ಆಗ್ತಿರಲ್ಲ ನಮಗೆ ಸರಿಯಾಗಿ, ಯಾವುದಾದ್ರೂ ಒಂದು ಇನ್ಕಮ್ಗಳು ಬರ್ತಾ ಇರಲ್ಲ, ಅದೆಲ್ಲ ಆ ಬ್ಲಾಕೇಜಸ್ ಎಲ್ಲ ಆ ಥರದ್ದು ಕ್ಲಿಯರ್ ಆಗುತ್ತೆ. ಯಾವಾಗಲೂ ಜೇಡಗಳು ಇರಬಾರ್ದು ಮನೆಯಲ್ಲಿ, ಮೂಲೆಯಲ್ಲಿ ಧೂಳು, ಡಸ್ಟು, ಜೇಡಗಳು, ಬಲೆ, ಜೇಡ್ರ ಬಲೆ ಎಲ್ಲ ಕಟ್ಟಿರಬಾರ್ದು. ಅದೆಲ್ಲ ಆ ಥರ ಇದ್ದರೆ ಮನೆಯಲ್ಲಿ ಸರಿಯಾಗಿ ಯಾವುದೇ ಕೆಲಸಗಳಾಗಲ್ಲ, ಸ್ಟ್ರಕ್ ಆಗ್ತಾ ಇರುತ್ತೆ ಪ್ರತಿಯೊಂದೂ. ಬರೋ ದುಡ್ಡು ಬರ್ತಾ ಇರಲ್ಲ, ಆಗೋ ಕೆಲಸಗಳು ಸುಲಭವಾಗಿ ಈಸಿಯಾಗಿ ಆಗ್ತಾ ಇರಲ್ಲ, ಈಸಿಯಾಗಿ ಆಗೋ ಕೆಲಸನೂ ಸಿಕ್ಕಾಪಟ್ಟೆ ಸತಾಯಿಸುತ್ತೆ, ಕಷ್ಟ ಆಗುತ್ತೆ, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಶ್ರಾವಣ ಸೋಮವಾರನೂ ಇತ್ತಲ್ಲ, ಅದಕ್ಕೆ ಫಸ್ಟ್ ಒರೆಸ್ಕೊಂಡು ಆಮೇಲೆ ನಾನು ನಿನ್ನೆನೂ ಹೇಳಿದ್ದೆ, ಭಾನುವಾರ ದಿವಸ ನನ್ನ ಸೀವಿಂಗ್ ಮಷಿನ್ನು ಮತ್ತು ಏನೋ ಒಂದು ಸೀವಿಂಗ್ ಮಷಿನ್ ಟೇಬಲ್ಗೆ ಒಂದು ಡ್ರಾಯರ್ ಅದೆಲ್ಲ ಕ್ಯಾಬಿನೆಟ್ ಇದೆಯಲ್ಲ, ಅದನ್ನು ಕ್ಲೀನ್ ಮಾಡಿಕೊಂಡು ಜೋಡಿಸಿಟ್ಕೊಳ್ಬೇಕು ಅಂತ. ನೋಡೋಣ ಇವತ್ತೇನಾಗುತ್ತೆ, ಸೋಮವಾರ ದಿವಸ ಏನೇನು ಬಟ್ಟೆಗಳು ಹೊಲಿತೀನಿ ಅಂತ ಅದನ್ನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ದಿವಾನ್ ಮೇಲಿರೋ ಬಟ್ಟೆ ಎಲ್ಲ ಬ್ಯಾಗ್ಗಳು ನಾನು ಸ್ಟಿಚ್ ಮಾಡ್ತಾ ಇರೋದು, ಅಂದರೆ ಸ್ವಲ್ಪ ಬ್ಯಾಲೆನ್ಸ್ ಇರೋ ಸ್ಟಿಚ್ ಮಾಡ್ತಾ ಇರೋದಿದೆ. ಕೆಲವೊಂದು ಹೊಸ ಬಟ್ಟೆಗಳು ನಂದು ಸ್ವಲ್ಪ ಇದೆ, ನನ್ನ ಫ್ರೆಂಡ್ಸ್ ಆ್ಯಂಡ್ ಕೊಲೀಗ್ಸ್ ಕೊಟ್ಟಿರೋ ಚೂಡಿದಾರು ಬ್ಲೌಸಸ್ ಎಲ್ಲ ಇದೆ. ಆಮೇಲೆ ಕೆಲವೊಂದು ಅದೇ ಸ್ವಲ್ಪ ವೇಸ್ಟ್ ಬಟ್ಟೆ ಇರುತ್ತಲ್ಲ, ಸಣ್ಣ ಸಣ್ಣ ತುಂಡು ಬಟ್ಟೆಗಳು ಕಟ್ ಮಾಡಿರೋದು, ಅದು ಎಲ್ಲನೂ ಇದೆ. ಅದರಲ್ಲಿ ಆ ವೇಸ್ಟ್ ಬಟ್ಟೆಗಳಲ್ಲಿ ಏನು ಮಾಡೋದು ಅಂದರೆ ಹೇರ್ ಬೋ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ದಿವಸ ಇಲ್ಲ 2 ದಿವಸ ನಾನು ಅಂದರೆ ಒನ್ ಡೇನಲ್ಲಿ ಹಾಫ್ ಡೇ ಹಾಫ್ ಡೇ ಆ ಥರ ಒನ್ ಡೇ ತೊಗೊಂಡು ನಾನು ಹೇರ್ ಬೋಗಳ್ನ ಸ್ವಲ್ಪ ಎಲಾಸ್ಟಿಕ್ ತಂದುಬಿಟ್ಟು ಹೇರ್ ಬೋ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಅದರಿಂದನೂ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಮಿಕ್ಕಿರೋ ಬಟ್ಟೆನಲ್ಲಿ ಅದನ್ನು ಬಿಸಾಕೋ ಬದಲು ನಾವು ಬೋ ಮಾಡಿಬಿಟ್ಟು ಬೇಕು ಅಂದರೆ ಶಾಪ್ಗೆ, ಫ್ಯಾನ್ಸಿ ಸ್ಟೋರ್ಗೆ ಹೋಗಿ ಕೇಳಿಬಿಟ್ಟು ಕೊಟ್ಬಿಟ್ಟು ಕೂಡ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸುಮ್ಮನೆ ಅಂದ್ಕೊಂಡಿದ್ದೀನಿ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಪ್ರಯತ್ನ ಇರಬೇಕಲ್ವಾ, ಪ್ರಯತ್ನಗಳಿರಬೇಕು. ಟ್ರೈ ಆ್ಯಂಡ್ ಎರರ್ ಅಂತ ಹೇಳ್ತಾರಲ್ವ, ಅದೆಲ್ಲ ಪ್ಲ್ಯಾನ್ಗಳು ಪ್ರಯತ್ನಗಳು ಖಂಡಿತ ಇದ್ದೇ ಇರುತ್ತೆ. ಅದಕ್ಕೇ ನಿಮಗೆ ಗೊತ್ತಿರುತ್ತಲ್ವ, ಒಂದು ಚೂಡಿದಾರ್ ಹೊಲಿದೆ ಒಂದು ಬ್ಲೌಸ್ ಹೊಲಿದ್ರೆ, ಸ್ಟಿಚ್ ಮಾಡಿದ್ರೆ ಎಷ್ಟು ಸ್ವಲ್ಪ ಸ್ವಲ್ಪ ಬಟ್ಟೆ ಮಿಕ್ಕೇ ಮಿಕ್ಕುತ್ತೆ ಅದರಲ್ಲಿ. ಮತ್ತು ಅದನ್ನು ಬಿಸಾಕೋಕ್ಕೂ ಮನಸ್ಸಾಗಲ್ಲ, ಮತ್ತು ಯಾವುದಕ್ಕಾದ್ರೂ ಬೇರೆದಕ್ಕೆ ಯೂಸ್ ಮಾಡ್ಕೊಳಕ್ಕಾಗಲ್ಲ ಅದನ್ನು, ಒಂದು ಬೇರೆ ಡ್ರೆಸ್ಗಳಿಗೆ, ನಮ್ಮ ಡ್ರೆಸ್ಗಳಿಗೆ ಆ ಥರ. ಇಲ್ಲಾಂದರೆ ರಬ್ಬರ್ ಬ್ಯಾಂಡ್ ಮಾಡ್ಬೋದು, ಹೇರ್ ಬೋ Scrunchies ಮಾಡ್ಬೋದು. Scrunchies ಬಿಟ್ಟರೆ ಇನ್ನೇನಾದರೂ ಪರ್ಸು, ವ್ಯಾನಿಟಿ ಬ್ಯಾಗು ಆ ಥರದ್ದು ಮಾಡ್ಬೋದು ಅಂತ ನನ್ನ ಒಂದು ಐಡಿಯಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನಂದರೆ ಸ್ವಲ್ಪ ಏನು ಡೋರಿ ಸ್ಟಿಚ್ ಮಾಡಬೇಕಾಗಿತ್ತು. ಬ್ಲೌಸ್ ಇದೆ, ಆ ಬ್ಲೌಸ್ ಎಲ್ಲ ಸ್ಟಿಚ್ ಆಗಿಬಿಟ್ಟಿದೆ, ಆಲ್ರೆಡಿ ಸ್ಟಿಚ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ಎಮ್ಮಿಂಗ್ ಇತ್ತು, ಆಮೇಲೆ ಸ್ವಲ್ಪ ಡೋರಿನೂ ಮಾಡಿಬಿಡೋಣ ಅಂತ ಇವಾಗ ಥ್ರೆಡ್ ಎಲ್ಲ ಹಾಕ್ತಾಯಿದ್ದೀನಿ. ಸೋಮವಾರ ದಿನದ ಬೆಳಗಿನ ಪೂಜೆ ಅದನ್ನೆಲ್ಲನೂ ಕೂಡ ನಾನು ಮಾಡಿದ್ದೀನಿ ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೂ ಒಂದು ವಿಷಯ ಏನಂತಂದರೆ, ನಮ್ಮ ಇಶಾನಿ ಇವಾಗ ಅಂದರೆ ನಮ್ಮ ಪೂಡಲ್ ಪಪ್ಪಿ ಟೋಟಲ್ 7 ನಂಬರ್ಸ್ ಪಪ್ಪೀಸ್ಗೆ ಜನ್ಮ ಕೊಟ್ಟಿದೆ. ಅಂದರೆ 4, 4 ನಂಬರ್ ಫೀಮೇಲು, 3 ಮೇಲ್ಸ್ ಇದೆ ಪಪ್ಪೀಸು. ಪೂಡಲ್, ಟಾಯ್ ಪೂಡಲ್ ಪಪ್ಪೀಸ್ ಅಂತ ಹೇಳ್ತಾರೆ. ಸೊ ಯಾರಾದರೂ ಅನಿಮಲ್ ಲವರ್ಸ್, ಪೆಟ್ ಲವರ್ಸ್ ಇದ್ದರೆ, ನಿಮಗೆ ಸ್ವಂತ ಮನೆ ಇದೆ ಅನ್ನೋದಾಗಿದ್ದರೆ ಖಂಡಿತವಾಗ್ಲೂ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೇನಾದರೂ ಪಪ್ಪೀಸ್ ಬೇಕಿದ್ದರೆ, ತಗೋಬೇಕಂತಿದ್ದರೆ, ಮನೆಯಲ್ಲಿ ಸಾಕೊಳ್ಬೇಕಂತಿದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಹೇಗೆ ನಾನು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಹೇಗೆ ಪಪ್ಪೀಸ್ ನಿಮಗೆ ಸಿಗುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಕಮೆಂಟಲ್ಲಿ ನೀವು ನಮಗೂ ಬೇಕಿದೆ ಅಂತ ಹೇಳಿದ್ರೂ ಸಾಕು, ಅಷ್ಟೇ. ಸೊ ಇದನ್ನು ತಿಳಿಸ್ಬೇಕು ಅನ್ನಿಸ್ತು ಅದಕ್ಕೇ. ಆಮೇಲೆ ಇನ್ನೊಂದೇನೆಂದರೆ, ಈ ಪೂಡಲ್ ಪಪ್ಪೀಸು ಮನೆಯಲ್ಲಿ ಮಕ್ಕಳಿಗೆ ಆರಾಮಾಗಿ ಮಕ್ಕಳು ಕೂಡ ಆಟ ಆಡ್ಕೊಂಡಿರ್ಬೋದು. ಮಕ್ಕಳನ್ನ ತುಂಬ ಇಷ್ಟಪಡುತ್ತೆ. ಮತ್ತು ಇದು ತುಂಬ ಟಾಯ್ ಪೂಡಲ್, ತುಂಬ ಸಾಫ್ಟ್ ಒಂದು ನೇಚರ್ ಅಂತ ಹೇಳ್ತೀನಿ. ಇದಕ್ಕೆ ಕೂದಲು ಉದ್ರಲ್ಲ, ಮತ್ತು ಇದು ಹೈಪೋ ಅಲರ್ಜಿಕ್ ಒಂದು ಪಪ್ಪಿ ಅಂತ ಹೇಳ್ತೀನಿ. ಅಂದರೆ ಅಲರ್ಜಿದು ಅಸ್ತಮಾ ಯಾರಿಗಾದರೂ ಇದ್ದರೆ ಅವ್ರಿಗೇನು ಹಾರ್ಮ್ ಆಗಲ್ಲ ಇದರಿಂದ ಅಂತ ಹೇಳ್ತೀನಿ. ಮತ್ತು ತುಂಬ ಅಗ್ರೆಸಿವ್ ಬ್ರೀಡಲ್ಲ, ತುಂಬ ಸಾಫ್ಟ್ ನೇಚರು, ತುಂಬ ಫ್ರೆಂಡ್ಲಿ ನೇಚರ್ ಇರೋ ಒಂದು ಪೆಟ್ ಅಂತ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ, ವಯಸ್ಸಾಗಿರೋರಿದ್ದರೆ ಇದ್ರೂ ಕೂಡ ನೀವು ಆರಾಮಾಗಿ ನಿಮ್ಮ ಓನ್ ಹೌಸ್ ಇದ್ದರೆ ಈ ಒಂದು ಮರಿನ ನೀವು ಸಾಕ್ಕೊಂಡು ಇದ್ದರೆ ಮನೆಯಲ್ಲಿ ಮಕ್ಳಿಗೂ ಖುಷಿ ಇರುತ್ತೆ. ತುಂಬ ಒಂದು ಒಂದು ಅದಕ್ಕೆ ತುಂಬ ಅರ್ಥ ಆಗುತ್ತೆ. ಇನ್ನೊಂದೇನೆಂದರೆ, ಸಿಕ್ಕಾಪಟ್ಟೆ ಬ್ರಿಲಿಯಂಟು. ಮತ್ತು ಈ ಪೆಟ್ಸ್ ಒಂದು ಇದರಲ್ಲಿನೇ ನಾಯಿಗಳ ಒಂದು ಜಾತಿನಲ್ಲಿನೇ ನಂಬರ್ 1 ಬ್ರಿಲಿಯಂಟ್ ಒಂದು ಪೆಟ್ ಒಂದು ಟಾಯ್ ಪೂಡಲ್ ಅಂತ ಹೇಳ್ತೀನಿ. ಸ್ಮಾಲ್ ಬ್ರೀಡ್ ಟಾಯ್ ಪೂಡಲ್ ಅಂತ ಹೇಳ್ತೀನಿ. ಇಷ್ಟು ಈ ಇಶಾನಿ ಬಗ್ಗೆ ಹೇಳೋಕ್ಕೆ ಇಷ್ಟ ಆಯಿತು. ಆಮೇಲೆ ಅದ್ರ ಜೊತೆಗೆ ಡೋರಿ ಕೂಡ ಮಾಡ್ತಾಯಿದ್ದೀನಿ ನೋಡಿ. ಡೋರಿ ಇದೊಂದು ಕೆಲಸ ಮುಗಿದ್ಬಿಟ್ರೆ ಅಟ್ಯಾಚ್ ಮಾಡಿದೆ ನಾನು, ಅದನ್ನು ಇದರಲ್ಲೇ ಶೇರ್ ಮಾಡಿದ್ದೀನಿ. ಇವತ್ತು ಮಂಡೇ ನಾನು ಏನೇನು ಸ್ಟಿಚಿಂಗ್ ಮಾಡಿದೆ ಅಂದರೆ ಹೆಮ್ಮಿಂಗ್ ಮಾಡಿದೆ, ಡೋರಿ ಅಟ್ಯಾಚ್ ಮಾಡಿದೆ, ಆಮೇಲೆ ಇನ್ನೊಂದು ಸ್ವಲ್ಪ ಹೇರ್ Scrunchies ಮಾಡಿದೆ, ಒಂದೆರಡು Scrunchies ಮಾಡಿದೆ. ಅದ್ರ ಮಧ್ಯ ಹೊರಗಡೆ ಹೋಗಿ ಬಂದೆ, ಲೈನಿಂಗು ಮತ್ತು ಸ್ವಲ್ಪ ಶೋ ಬಟನ್ಸ್ ತರಬೇಕಾಗಿತ್ತು, ಕೆಲವೊಂದು ಐರನಿಂಗ್ ಮಾಡಬೇಕಾಗಿತ್ತು, ಐರನ್ನೆಲ್ಲ ಮಾಡಿದೆ. ಆಮೇಲೆ ಇನ್ನೇನು ಈ ಸಿವಿಂಗ್ ಮಷಿನ್ದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಒಂದು ಕಬರ್ಡು ಬಟ್ಟೆಗಳು ಇನ್ನು ಸ್ವಲ್ಪ ಕ್ಲೀನ್ ಮಾಡಿಡಬೇಕು. ಮತ್ತು ಮಂಗಳವಾರದಕ್ಕೆ ಏನೇನು ಸ್ಟಿಚ್ ಮಾಡಬೇಕು ಅನ್ನೋದನ್ನು ಕೂಡ ಆ ಬಟ್ಟೆಗಳ್ನು ನಾನು ನೋಡಿ ಎಲ್ಲ ಎತ್ತಿಟ್ಟಿದ್ದೀನಿ. ಒಂದು ಎಂಬ್ರಾಯ್ಡ್ರಿ ಮಾಡಿಸಿರೋ ಒಂದು ಬ್ಲೌಸ್ ಇದೆ, ವರ್ಕ್ ಬ್ಲೌಸ್ ಇದೆ, ಅದನ್ನು ಕೂಡ ನಾನು ಸ್ಟಿಚ್ ಮಾಡಬೇಕಿದೆ. ಅದನ್ನು ನಾನೇ ಅಂದರೆ ನನಗೋಸ್ಕರ ನಾನು ಎಂಬ್ರಾಯ್ಡ್ರಿ ಮಾಡಿಸಿದ್ದೀನಿ, ನನ್ನ ಬ್ಲೌಸೇ ಅಂತ ಹೇಳ್ತೀನಿ. ಅದನ್ನು ಕೂಡ ಸ್ಟಿಚ್ ಮಾಡೋದನ್ನು ನೆಕ್ಸ್ಟ್ ಬರೋ ವ್ಲಾಗ್ಗಳಲ್ಲಿ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತೀನಿ. ಮತ್ತು ನೀವು ಅನ್ಕೋಬೋದು ಚೂಡಿದಾರ್ ಕಟ್ಟಿಂಗ್ ಮಾಡೋದೇ ತೋರಿಸಿಲ್ಲ ಅಂತ. ಖಂಡಿತವಾಗ್ಲೂ ಬರೋ ಇನ್ನೂ ಒಂದು ನೆಕ್ಸ್ಟ್ ದಿನಗಳಲ್ಲಿ ನಾನು ಚೂಡಿದಾರ್ ಕಟ್ಟಿಂಗ್ ನಾನು ಯಾವ ಥರ ಮಾಡಿ ಹೇಗೆ ಸ್ಟಿಚಿಂಗ್ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮನೆಯಲ್ಲೇ ನಾನು ಇವಾಗ ಎಲ್ಲ, ನಾನೆಲ್ಲೂ ಹೋಗ್ತಾ ಇಲ್ಲ ಇವಾಗ, ಕ್ಲಾಸ್ ಆಗಲಿ ಎಲ್ಲೂ ಹೋಗ್ತಾ ಇಲ್ಲ, ನನ್ನ ಮನೆಯಲ್ಲೇ ನನ್ನ ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಕಟ್ಟಿಂಗ್ ಮಾಡೋದು ನಾನೇ, ಸ್ಟಿಚಿಂಗ್ ಮಾಡೋದು ನಾನೇ, ಪ್ರತಿಯೊಂದು ಅಂತ ಹೇಳ್ತೀನಿ. ಸೊ ಅದಕ್ಕೇ.
ನಾನಿವಾಗ ಇಲ್ಲಿ ಒಂದು ಬ್ಲೌಸ್ಗೆ, ಇದು ಕ್ಲೈಂಟ್ ಬ್ಲೌಸ್ ಇದೆ, ಇದಕ್ಕೆ ಹೆಮ್ಮಿಂಗ್ ಮಾಡಿ ಕಂಪ್ಲೀಟ್ ಇವಾಗ ಎಲ್ಲ ವರ್ಕ್ನು ಫಿನಿಷ್ ಮಾಡಿದೆ. ಡೋರಿ ಕೂಡ ಇವನ್ ಅಟ್ಯಾಚ್ ಮಾಡಿದ್ದೀನಿ. ಆಮೇಲೆ ಇನ್ನೊಂದೇನೆಂದರೆ, ನನ್ನ ತವ್ರ ಮನೆಯಿಂದ ಒಂದು ನನಗೆ ಇವಾಗ ಇನ್ವಿಟೇಷನ್ ಬರ್ತಾ ಇದೆ. ಏನಂದರೆ ಗಣಪತಿ ಹಬ್ಬಕ್ಕೆ ನಾನು ಅಲ್ಲಿ ಹೋಗಬೇಕು. ಅಷ್ಟಮಿ ಗೌರಮ್ಮನ ಕೂರಿಸ್ತಾರೆ, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಬಗೆ ಬಗೆ ಥರಾವರಿ ಒಂದು ಏನು ನಳಪಾಕ ಮಾಡ್ತಾರೆ. ಮತ್ತು ಮುತ್ತೈದೆಯರೆಲ್ಲ ಜಾಸ್ತಿ ಜನ ಬರ್ತಾ ಇರ್ತಾರೆ. ಒಂದು ಚೆನ್ನಾಗಿರುತ್ತೆ ಒಂದು ಟ್ರೆಡಿಷನ್ನು. ಮತ್ತು ಒಂದು ಅಷ್ಟಮಿ ಗೌರಮ್ಮ ಅಂದರೆ ಮನೆ ಹೆಣ್ಮಕ್ಳು ಅದನ್ನು ಅಟೆಂಡ್ ಮಾಡಲೇಬೇಕು, ಮನೆ ಹೆಣ್ಮಕ್ಳಲ್ಲಿ ಹೋಗಲೇಬೇಕು. ಮತ್ತು ನಮ್ಮ ಅಣ್ಣ ಅತ್ತಿಗೆನೂ ಕರೆದಿರ್ತಾರೆ, ಯಾವಾಗಲೂ ಕರೀತಾರೆ. ಪಾಪ ಮೋಹಿತ್ ಕೂಡ ಕರೆದಿದ್ದಾನೆ. ಏನು ಅಂದರೆ ನನಗೆ ಹೋಗಬೇಕು ಅಂತ ತುಂಬ ಇಷ್ಟ ಆಗಿದೆ. ಇವಾಗ ಹೊಸದಾಗಿ ಏನಂದ್ರೆ ವಂದೇ ಭಾರತ್ ಟ್ರೈನ್ ಕೂಡ ಮಾಡಿದ್ದಾರೆ ಬೆಳಗಾಂವರೆಗೂ. ಹೋಗ್ಬೇಕಂತ ತುಂಬ ಆಸೆ ಆಗ್ತಾಯಿದೆ. ಆದರೆ ಇನ್ನೊಂದೇನೆಂದರೆ ನಮ್ಮ ಈಶಾನಿ ಮಕ್ಕಳು ತುಂಬ ತುಂಬ ಇನ್ನೂ ಇವಾಗ 10-12 ದಿವಸ ಆಗಿದೆ. ಮತ್ತು ಇನ್ನೂ ಅವು ಆ ಮರಿಗಳಿಗೆ 45 ಡೇಸ್ ಆಗೋವರೆಗೂ ನಾನೆಲ್ಲೂ ಕದಲೋ ಹಾಗೆ ಇಲ್ಲ. ಆ ಮರಿಗಳ್ನ ಬಿಟ್ಬಿಟ್ಟು ಎಲ್ಲೂ ಕದಲೋ ಹಾಗಿಲ್ಲ. ಮತ್ತು ನಮ್ಮ ಮನೆಯವ್ರ ಮೇಲೆ ಮರಿಗಳ್ನ ಬಿಟ್ಟು ಹೋಗೋಕ್ಕಾಗಲ್ಲ. ಯಾಕೆಂದರೆ ಅವ್ರಿಗೇನೋ ಅದ್ರ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ. ಏನು ತಿನ್ನೋಕ್ಕೆ ಈಶಾನಿಗೆ ಕೊಡಬೇಕು, ಏನು ಕೊಡಬಾರ್ದು, ಯಾವಾಗ ಕೊಡಬೇಕು, ಯಾವಾಗ ಕೊಡಬಾರ್ದು, ಮತ್ತು ಟೋಟಲ್ಲಾಗಿ ಅವ್ರಿಗೆ ಅಷ್ಟೊಂದು ಪ್ರಾಣಿಗಳ ಬಗ್ಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರನೇ ಅದ್ರ ಪ್ಯಾಷನ್ನು, ಅದ್ರ ಇಂಟ್ರೆಸ್ಟು, ಪ್ರಾಣಿಗಳು ಒಂದು ಸೈಕಾಲಜಿ ಕಂಪ್ಲೀಟಾಗಿ ಸ್ಟಡಿ ಮಾಡಿರೋದು, ಅರ್ಥ ಮಾಡ್ಕೊಂಡಿರೋದು ನಾನು. ಅದಕ್ಕೆ ನಾನು ಇರಲೇಬೇಕು. ಈಶಾನಿ ಮೊದಲನೇ ತಾಯಿ ಆದರೆ ನಾನು ಸಾಕಿದ ತಾಯಿ, ಈಶಾನಿ ಹೆತ್ತಿರೋ ತಾಯಿ ಆದರೆ ನಾನು ಸಾಕ್ತಾ ಇರೋ ತಾಯಿ ಅಂತ ಹೇಳಿದರೆ ತಪ್ಪೇನಿಲ್ಲ. ಮತ್ತು 45 ಡೇಸ್ ಆದಮೇಲೆ ನಾವು ಎಲ್ಲ ಅದು ಅಂದರೆ ಯಾರು ಒಂದು ಬಂದು ಕೇಳ್ತಾರೆ ಅವ್ರಿಗೆ ಕೊಟ್ಬಿಡ್ತೀವಿ, ಮೂವ್ ಮಾಡ್ತೀವಿ, ಎಲ್ಲನೂ ತೊಗೊಂಡು ಹೋಗ್ತಾರೆ ಎಲ್ರೂ. ಈಶಾನಿ ಒಬ್ಬಳು ಮಾತ್ರ ನಮ್ಮ ಜೊತೆಗೆ ಇರ್ತಾಳೆ ಅಂತ ಹೇಳ್ತೀನಿ. ಸೊ ಮತ್ತು ಆದಷ್ಟು ಬುಕ್ಕಿಂಗ್ ಕೂಡ ಎಲ್ಲ ಆಗ್ತಾ ಇರುತ್ತೆ. ಯಾರಿಗಾದರೂ ಬೇಕಾದರೆ ಆದಷ್ಟು ಬೇಗ ತಿಳಿಸಿ. ಬರೀ 45 ಡೇಸ್ ಮಾತ್ರ ನಾವು ಇಟ್ಕೋಬೋದು. ಅಂದರೆ ಯಾವಾಗ ಇದು ಆಗಸ್ಟ್ ಮಂತ ಯಾವುದಿದು ನೆಕ್ಸ್ಟು ಮೇ ಬಿ ಸೆಪ್ಟೆಂಬರ್ 12 ಇಲ್ಲ ಒಂದು 15ತ್ವರೆಗೂ, 12 ಇಲ್ಲ 10 ಇಲ್ಲ 12ವರೆಗೂ ನಮ್ಮ ಜೊತೆ ಮರಿಗಳು ಇರ್ತವೆ ಅಂದ್ಕೊಳ್ತೀನಿ. ಅಂದರೆ ಇದು ನಮ್ಮ ಈಶಾನಿ ಮಕ್ಕಳು ಹುಟ್ಟಿರೋದು ಆಗಸ್ಟ್ 1ಗೆ. ಆಗಸ್ಟ್ 1ಗೆ ಅಂದರೆ 45 ಡೇಸ್ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ನಮ್ಮ ಜೊತೆ ಇರ್ತಾರೆ. ಸೊ ಹೀಗಿದೆ ಒಂದು ಇದು ಈಶಾನಿ ಮತ್ತು ಈಶಾನಿ ಮಕ್ಕಳದು ಕೇರ್ ಟೇಕಿಂಗು. ಮತ್ತು ನಾನು ಲಕ್ಷ್ಮಿ ಅವ್ರ ಮನೆ ಎಂಗೇಜ್ಮೆಂಟ್ಗೂ ಹೋಗೋಕ್ಕಾಗಲಿಲ್ಲ. ಮತ್ತು ಇವಾಗ ಇದಕ್ಕೂ ಗಣೇಶ ಗೌರಮ್ಮನ ಹಬ್ಬಕ್ಕೂ ತವ್ರ ಮನೆಗೂ ನಾನು ಹೋಗೋಕ್ಕಾಗ್ತಾಯಿಲ್ಲ. ಬಟ್ ಅವ್ರಿಗೂ ನಾನು ಸಾರಿ ಅಂತಲೇ ಕೇಳ್ತೀನಿ. ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಇಯರ್ ಖಂಡಿತವಾಗ್ಲೂ ಬರ್ತೀನಿ. ದೇವರು ನನಗೂ ನನ್ನ ಕಷ್ಟಕ್ಕೂ ಒಂದು ಪರಿಹಾರ, ಒಂದು ಒಳ್ಳೇದು ಮಾಡಲಿ. ಆ ಗಣೇಶ ನನಗೂ ಒಂದು ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇನ್ನೇನೆಂದರೆ ಇವಾಗ ಇಷ್ಟು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ, ಇಷ್ಟು ಕಷ್ಟಪಡ್ತಾಯಿದ್ದೀನಿ, ಅದಕ್ಕೆ ಒಂದು ಒಳ್ಳೆಯ ಪ್ರತಿಫಲ ಸಿಗಬೇಕು ಅನ್ನೋದೊಂದು ಮನಸ್ಸಲ್ಲಿದೆ. ಏನೋ ನೋಡೋಣ.
ನಾನಂತೂ 100% ಒಂದು ಇದನ್ನು ಮಾಡಿಬಿಟ್ಟು ನಾನು ಒಂದು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ. ಒಂದೇನೋ ಒಂದು ಇದನ್ನು ಮಾಡಬೇಕು, ಒಂದು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರಬೇಕು ಅನ್ನೋದಕ್ಕೋಸ್ಕರ. ನಮ್ಮದು ಕೆಲವೊಂದು ಕಮಿಟ್ಮೆಂಟ್ಸ್ಗಳೆಲ್ಲ ಇರುತ್ತಲ್ವ, ಹಾಗಾಗಿನೇ. ಬಟ್ ನೋಡೋಣ ಏನಾಗುತ್ತೋ ಏನಿಲ್ವೋ ಏನು ಅನ್ನೋದು ಗೊತ್ತಿಲ್ಲ. ನನ್ನ ಲಕ್ ಇದೆಯೋ ನನಗೆ ಅನ್ಲಕ್ ಇದೆಯೋ ಏನು, ದೇವರೇನಾದರೂ ಒಂದು ಬ್ಲೆಸ್ಸಿಂಗ್ ಮಾಡ್ತಾರೋ ಗೊತ್ತಿಲ್ಲ, ಟೋಟಲಿ ಗೊತ್ತಿಲ್ಲ. ಏನು ಹೇಳಬೇಕು ಅಂತ ನನಗೆ ಕೆಲವೊಂದು ಸಾರಿ ಅರ್ಥನೂ ಆಗಲ್ಲ. ಓಕೆ, ಇಷ್ಟು ಎಲ್ಲ ನಡೀತಾ ಇದೆ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಇರಲಿ. ಅದು ಒಂದು ಬೇಜಾರು ಕೆಲವೊಂದು ಸಾರಿ ತುಂಬ ಇರುತ್ತೆ. ಎಷ್ಟೊಂದು ನಿನ್ನೆ ಮೊನ್ನೆ ಚಾನಲ್ ಸ್ಟಾರ್ಟ್ ಮಾಡಿದವ್ರದ್ದೆಲ್ಲ ಕಂಪ್ಯಾರಿಸನ್ ನಾನು ಮಾಡ್ಕೊಳ್ಳಲ್ಲ, ಬಟ್ ನನ್ನ ಚಾನಲ್ ಗ್ರೋತ್ ಆಗ್ತಾ ಇಲ್ವಲ್ಲ, ನನ್ನದೇ ಏನೋ ಒಂದು ಮಿಸ್ಟೇಕ್ ಇರ್ಬೋದು ಅಂದ್ಕೊಳ್ತೀನಿ. ನೋಡೋಣ, ಈ ಪರವಾಗಿಲ್ಲ, ಹೇಗೆ ನಡೆಯುತ್ತೋ ಹಾಗೆ ನಡ್ಕೊಂಡು ಹೋಗಲಿ ಅಷ್ಟೆ ಅಲ್ವಾ. ಇಲ್ಲಿ ನಾನು Scrunchies ಅಂದರೆ hairbow ಮಾಡ್ತೀವಲ್ಲ, ಅದನ್ನು ಮಾಡ್ತಾಯಿದ್ದೀನಿ. ಅದೇ ಬ್ಲೌಸ್ಗಳು ಮತ್ತು ಅವ್ರು ಕೊಟ್ಟಿರೋ ಒಂದು ಚೂಡಿದಾರ್ ಮೆಟ್ರಿಯಲ್ ಅಲ್ಲಿ ಸ್ವಲ್ಪ ಬಟ್ಟೆ ಮಿಕ್ಕಿತ್ತು. ಅವ್ರಿಗೂ ಒಂದು ಖುಷಿ ಆಗುತ್ತೆ, ನನ್ನ ಕಡೆಯಿಂದ ಒಂದು ಗಿಫ್ಟ್ ಥರ ಇರಲಿ ಅಂದ್ಬಿಟ್ಟು ನಾನು ಆ ಮಿಕ್ಕಿರೋ ಬಟ್ಟೆನಲ್ಲಿ 2-3 ಚೂಡಿದಾರಿದೆ ಮತ್ತು 2 ಬ್ಲೌಸ್ ಇತ್ತು. ಸೊ ಅದಕ್ಕೇ ಇವಾಗ ಎಲ್ಲ ಡ್ರೆಸ್ಸಿಗೂ ಎಲ್ಲ ಬ್ಲೌಸ್ಗೂ ಮ್ಯಾಚಿಂಗ್ ಒಂದು Scrunchies ಹೋಮ್ ಅಂದರೆ ನಾನೇ ಫಸ್ಟ್ ಇವಾಗ ಟ್ರಯಲ್ ಮಾಡಿ ಮಾಡ್ತಾ ಇರೋದು Scrunchies hairbow ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮಾಡ್ತೀನಿ ನಾನು ಕೆಲವೊಂದು ಸಾರಿ. ನನ್ನ ಡ್ರೆಸ್ಸಿಗೂ ಅಷ್ಟೇ ಮ್ಯಾಚಿಂಗ್ ಬೇಕಾಗಿರೋದು ನಾನು Scrunchies ಮಾಡ್ತೀನಿ. ಕೆಲವೊಂದು ಸಾರಿ ಬ್ಯಾಗ್, ಕ್ಯಾರಿ ಬ್ಯಾಗ್ ಥರ ಒಂದು ಪರ್ಸ್ ಇಟ್ಕೊಳ್ಳೋಕ್ಕೆ ಬ್ಯಾಗ್ ಥರ ಆ ಥರದ್ದು ನಾನು ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟ್ ಕೆಲವೊಂದು ಬರೋ ವ್ಲಾಗ್ಗಳಲ್ಲಿ ಮಿಕ್ಕಿರೋ ಬಟ್ಟೆನಲ್ಲಿ ಯಾವ ಥರ ನಾವು ಹೇಗೆ ಅದನ್ನು ಉಪಯೋಗಿಸ್ಕೋಬೋದು ಅನ್ನೋದನ್ನು ಕೂಡ ಬರೋ ವ್ಲಾಗ್ಗಳಲ್ಲಿ ನಿಮ್ಮ ಜೊತೆ ಅದನ್ನು ಖಂಡಿತವಾಗ್ಲೂ ಡೀಟೇಲಾಗಿ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಸ್ವಲ್ಪ ಬ್ಯುಸಿ ಇದ್ನಲ್ವ, ಕ್ಲೈಂಟ್ದೆಲ್ಲ ಏನೋ ಒಂದು ಆರ್ಡ್ರುಗಳಿತ್ತು, ಅದನ್ನು ಕಂಪ್ಲೀಟ್ ಮಾಡಿ ಆ ಡೇಟ್ಗೆ ಡೆಲಿವರಿ ಕೊಡಬೇಕು ನಾನು. ಅವರು ಬರ್ತಾರೆ ಯಾವತ್ತು, ಮೇ ಬಿ ಥರ್ಸ್ಡೇ ಎಲ್ಲ ಬರ್ಬೋದು. ಅದಕ್ಕೇ ಬೇಗ ರೆಡಿ ಮಾಡಿಟ್ಬಿಟ್ಟು ಕೊಟ್ಬಿಡೋಣ ಅಂತ ನಾನು ಅದಕ್ಕೇ ಏನು ತುಂಬ ಒಂದು ಎಕ್ಸ್ಪ್ಲೇನ್ ಮಾಡಿ ಡೀಟೇಲಾಗಿ ಕಟ್ಟಿಂಗೆಲ್ಲ ಇದರಲ್ಲಿ ಮತ್ತು ನಿನ್ನೆ ವ್ಲಾಗಲ್ಲಿ ಕೂಡ ನಾನು ಶೇರ್ ಮಾಡೋಕ್ಕಾಗಿಲ್ಲ, ಕಂಪ್ಲೀಟ್ ಬ್ಯುಸಿನೇ ಇದ್ದೆ ಅಂತ ಹೇಳ್ತಾ ಇದ್ದೀನಿ. ಮನೆಯಲ್ಲಿದ್ದರೂ ನಾನು ಶಾಪ್ದು ಟೈಮ್ ಟೇಬಲ್ನೇ ಫಾಲೋ ಮಾಡ್ತಾಯಿದ್ದೀನಿ. 10 ಗಂಟೆ 10:30ಗೆ ಸೀವಿಂಗ್ ಮಷಿನ್ ಮುಂದೆ ಕೂತ್ಕೊಳ್ಳೋದು, 3-4 ಗಂಟೆಗೆ ಲಂಚ್ಗೆ ಎದ್ದೇಳೋದು, ಆಮೇಲೆ ಮತ್ತೆ ಅಗೇನ್ ಈ ಥರ ನಾನು ಟೈಮ್ ಟೇಬಲ್ನ ಸೆಟ್ ಮಾಡ್ಕೊಂಡಿದ್ದೀನಿ. ಮಾಡಬೇಕು, ಆವಾಗಲೇ ಏನಾದರೂ ಒಂದು ಅಚೀವ್ ಮಾಡೋಕ್ಕಾಗೋದು. ಕಾಯಕವೇ ಕೈಲಾಸ ಅಲ್ವಾ? ದುಡಿತಾ ಇದ್ರೇ ಒಂದು ನಮಗೂ ಏನಾದರೂ ಹೊಸ ಹೊಸ ಐಡಿಯಾಗಳು, ಕ್ರಿಯೇಟಿವಿಟಿ ಅನ್ನೋದು ಸಿಗುತ್ತೆ ಅಂತ ಹೇಳ್ತೀನಿ. ಹುಡುಕಿದ್ರೇ ಒಂದು ನೀರು ಸಿಗೋದು ಅಲ್ವಾ? ನಾವೇನಾದ್ರು ನೆಲ ಬಗೆದ್ರೇ, ನೆಲ ಗುದ್ದಿದ್ರೇ ಒಂದು ನೀರು ಸಿಗೋದು ಅಲ್ವಾ? ಕಷ್ಟಪಟ್ಟು ಬಿತ್ತಿದ್ರೇ ಜಮೀನಲ್ಲಿ ಬೆಳೆ ಬರೋದು. ಹೀಗೆ ಅದಕ್ಕೇ ಕ್ರಿಯೇಟಿವಿಟಿ ಅನ್ನೋದು ಸಿಗ್ತಾ ಹೋಗುತ್ತೆ. ಹೊಲಿತಾ ಇರಬೇಕು, ಕಲಿತಾ ಇರಬೇಕು. ಮತ್ತು ವ್ಲಾಗ್ಗಳಲ್ಲಿ ಬೇರೆ ಒಂದು ಏನು ಹೋಮ್ ಬೂಟಿಕ್ ನಡೆಸ್ತಾ ಇದ್ದಾರಲ್ಲ ಲೇಡೀಸು, ಎಲ್ಲ ವ್ಲಾಗ್ ಮಾಡ್ತಾರಲ್ವ, ಅವ್ರದ್ದು ಟೈಲ್ರಿಂಗ್ ವ್ಲಾಗ್ ಎಲ್ಲ ಪ್ರತಿಯೊಬ್ಬರದ್ದು ನಾನು ವಾಚ್ ಮಾಡ್ತೀನಿ, ಸಬ್ಸ್ಕ್ರೈಬ್ ಮಾಡಿದ್ದೀನಿ, ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ ರೀ ನಾನು. ಕನ್ನಡದವ್ರಿರಲಿ, ಹಿಂದಿಯವ್ರಿರಲಿ, ತೆಲುಗು ಅವರಿರಲಿ, ನನಗಿಷ್ಟ ಆಗಿರೋ ವ್ಲಾಗು ಮತ್ತು ಏನಾದರೂ ಈ ಥರದ್ದು ಒಂದು ಏನೋ ಒಂದು ನಮ್ಮ ಜಾಬ್ಗೆ, ನಮ್ಮ ಒಂದು ಎಕ್ಸ್ಪೆನ್ಸ್ ಇನ್ಕಮ್ ಸೋರ್ಸ್ಗೆ ಅನ್ನೋದು ಯಾವುದಾದ್ರೂ ಇದ್ದರೆ ಅದರಿಂದ ನಮಗೆ ಏನಾದರೂ ಕಲ್ತ್ಕೊಳ್ಳೋಕ್ಕೆ, ತಿಳ್ಕೊಳ್ಳೋಕ್ಕೆ ಅನ್ನೋದು ಒಂದು ಸಿಗುತ್ತೆ ಅನ್ನೋದು ಮಾಹಿತಿ, ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ನನಗೆ ಇಷ್ಟ ಆದರೆ ಪ್ರತಿಯೊಂದು ಚಾನಲ್ಲು ನಾನು ಸಬ್ಸ್ಕ್ರೈಬ್ ಮಾಡಿ ಇಟ್ಟಿದ್ದೀನಿ. ಮತ್ತು ಎಲ್ಲನೂ ನೋಡೋಕ್ಕಾಗಲ್ಲ, ಒಂದು 500 600 ಇರ್ಬೋದು, 1000 ಇರ್ಬೋದು ನಾನು ಸಬ್ಸ್ಕ್ರೈಬ್ ಮಾಡಿರೋದು, ಎಲ್ಲನೂ ನೋಡೋಕ್ಕೆ ಆಗಲ್ಲ. ನಾನಿವಾಗ ಟೈಲ್ರಿಂಗ್ ಮಾಡ್ತಾಯಿದ್ದೀನಿ ಅಂದರೆ ಹೋಮ್ ಬುಟಿಕ್ ಯಾರು, ಅವರಿಂದ ನಮಗೇನಾದರೂ ಇನ್ಸ್ಪಿರೇಷನ್ ಸಿಗುತ್ತಾ, ಇವತ್ತೇನು ಒಂದು ಬ್ಲೌಸ್ ಸ್ಟಿಚಿಂಗ್ದು ಹೇಳ್ತಾರಾ, ಇಲ್ಲ ಚೂಡಿದಾರ್ ಸ್ಟಿಚಿಂಗ್ದು ಹೇಳ್ತಾರಾ, ಏನಾದರೂ ಸ್ವಲ್ಪ ಟಿಪ್ಸ್ ಹೇಳ್ತಾರಾ, ಮತ್ತೇನಾದರೂ ಶಾರ್ಟ್ಕಟ್ ವೇನಲ್ಲಿ ಈಸಿಯಾಗಿ ಸ್ಟಿಚಿಂಗ್ ಮಾಡೋದನ್ನು ಹೇಳ್ತಾರಾ, ಈ ಥರದ್ನೆಲ್ಲ ನಾನು ಸರ್ಚ್ ಮಾಡ್ತಾ ಇರ್ತೀನಿ, ಹುಡುಕ್ತಾ ಇರ್ತೀನಿ, ಚಾನಲ್ಗಳನ್ನ ವಾಚ್ ಮಾಡ್ತಾ ಇರ್ತೀನಿ. ಇದು ನನಗೆ ತುಂಬ ಖುಷಿ ಕೊಡುತ್ತೆ ಅಂತಲೇ ಹೇಳ್ತೀನಿ.
ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲಿತಾದ ಮೇಲೆ ಕೋತಿ ವಿದ್ಯೆ ಅಂತ ಹೇಳ್ತಾರೆ. ಎಲ್ಲ ಪ್ರತಿಯೊಂದೂ ಅಷ್ಟೇ, ಒಂದು ಅಡುಗೆ ಆಗಲಿ, ಒಂದು ವಿದ್ಯೆ ಆಗಲಿ, ಒಂದು ರಂಗೋಲಿ ಆಗಲಿ, ಒಂದು ಆರ್ಟ್ ಅನ್ನೋದಾಗಲಿ, ಯಾವುದೇ ಇದ್ರೂ ಕಲಿಯೋವರೆಗೂ ತುಂಬ ಕಷ್ಟ ಅನಿಸುತ್ತೆ. ಆದರೆ ಸ್ವಲ್ಪ ಆತ್ಮವಿಶ್ವಾಸ, ಕಾನ್ಫಿಡೆಂಟ್ ಅನ್ನೋದು ನಮಗೆ ಮನಸ್ಸಲ್ಲಿದ್ದರೆ, ಇಲ್ಲ ನಾನು ಮಾಡ್ತೀನಿ, ಕಷ್ಟ ಆದರೂ ಪರವಾಗಿಲ್ಲ, ನಿಧಾನ ಆದರೂ ಪರವಾಗಿಲ್ಲ, ನಾನು ಪಟ್ಟು ಹಿಡಿದು ನಾನು ಮಾಡೇ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ, ಒಂದು ಟಾರ್ಗೆಟ್ ನಾವೇ ನಮ್ಗೆ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಅದರಲ್ಲಿ ನಾವು ಸಕ್ಸಸ್ ಆಗ್ತೀವಿ. ಇವತ್ತು ನಾನು ಕ್ಲಾಸಿಗೆ ಸೇರಿಬಿಟ್ಟು ಇನ್ನೊಂದು ವಾರದಲ್ಲಿ ನಾನು ಶಾಪ್ ಇಡೋಕ್ಕಂತೂ ಖಂಡಿತ ಆಗಲ್ಲ. ಎಲ್ಲದಕ್ಕೂ ಒಂದು ಸಮಯ ಅನ್ನೋದಿರಬೇಕು ಅಲ್ವಾ? ಅನ್ನ ಆಗೋದಕ್ಕೆ, ತಣ್ಣಗಾಗೋದಕ್ಕೂ, ಅಕ್ಕಿನ ಕುಕ್ಕರಲ್ಲಿ ಹಾಕಿಟ್ಟು ಅನ್ನ ಆಗೋದಕ್ಕೂ ಒಂದು ಸ್ವಲ್ಪ ಟೈಮ್ ಬೇಕೇ ಬೇಕಾಗುತ್ತಲ್ವ? ಯಾವುದಕ್ಕೂ ಅವಸರ ಮಾಡೋಕ್ಕಾಗಲ್ಲ. ಹಾಗೆಯೇ ಅದಕ್ಕೆ ಒಂದು ಟೈಮ್ ಅಂತ ಇರಬೇಕು, ಸ್ವಲ್ಪ ಪೇಷನ್ಸ್ ಅನ್ನೋದಿರಬೇಕು, ಸ್ವಲ್ಪ ಇಂಟ್ರೆಸ್ಟ್ ಅನ್ನೋದಿರಬೇಕು, ಪ್ಯಾಷನ್ ಅನ್ನೋದಿರಬೇಕು, ಅದಕ್ಕೆ ಒಂದು ಹಾರ್ಡ್ ವರ್ಕ್ ಅನ್ನೋದಿರಬೇಕು. ಸೊ ಇದೆಲ್ಲ ಬೇಕಾಗುತ್ತೆ. ಹೆಣ್ಮಕ್ಳು ಇನ್ನೊಂದು ಕಡೆ ಹೋಗಿ ಕೆಲಸ ಮಾಡೋಕ್ಕಿಂತ ನಿಮ್ಮದೇ ಒಂದು ಸ್ವಂತ ಉದ್ಯೋಗ, ಒಂದು ಉದ್ದಿಮೆ ಅನ್ನೋದನ್ನು ನೀವು ಮನೆಯಲ್ಲೇ ಕೂತ್ಕೊಂಡು ಮಕ್ಕಳಿಗೆ ಒಂದು ಪಾಠ ಹೇಳಿಕೊಂಡು, ಮನೆ ಅಡುಗೆ ಮಾಡಿಕೊಂಡು, ಫ್ಯಾಮಿಲಿ ಜೊತೆ ಒಂದು ಇದ್ಕೊಂಡು, ಫ್ಯಾಮಿಲಿನ ಕೂಡ ಕೇರ್ ಮಾಡಿಕೊಂಡು ಒಂದು ಉದ್ಯೋಗನ ಮಾಡೋದಕ್ಕೆ ಪ್ರಯತ್ನ ಪಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, Scrunchies ಅಂದರೆ hairbow ಕೂಡ ರೆಡಿ ಆಯಿತು.